ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ನೀವು ರಾಯರ ಭಕ್ತರಾಗಿದ್ದರೆ ಎಲ್ಲರೂ ಕೂಡ ಏಕಾದಶಿಯನ್ನು ಈಗಾಗಲೇ ಆಚರಣೆ ಮಾಡುವಂತಹ ಅಭ್ಯಾಸವನ್ನು ಇಟ್ಕೊಂಡಿರ್ತೀರ. ಏಕಾದಶಿಯನ್ನು ಮಾಡುವಾಗ ನಾವು ಮಾಡುವಂತಹ ಒಂದಷ್ಟು ತಪ್ಪುಗಳು ಏನು, ನಾವು ಏಕಾದಶಿಯನ್ನು ಕಷ್ಟಪಟ್ಟು ಉಪವಾಸದಲ್ಲಿ ಆಚರಣೆ ಮಾಡ್ತೀವಿ, ಅದರ ಫಲಗಳನ್ನೇ ಎಲ್ಲೋ ಒಂದು ಕಡೆ ಕಡಿಮೆ ಆಗೋ ಹಾಗೆ ಮಾಡುತ್ತೆ. ಹೀಗಾಗಿ ಆ ಒಂದಷ್ಟು ತಪ್ಪುಗಳು ನಿಮ್ಮಿಂದ ಆಗಬಾರ್ದು. ಮತ್ತು ಕೆಲವೊಂದಷ್ಟು ಅಂಶಗಳ ಕಡೆ ನಾವು ಏಕಾದಶಿಯನ್ನು ಆಚರಣೆ ಮಾಡುವಾಗ ಗಮನವನ್ನು ಕೊಡಲೇಬೇಕು. ಆಗಲೇ ನಿಮಗೆ ಆ ಏಕಾದಶಿ ಆಚರಿಸಿದಂತಹ ಸಂಪೂರ್ಣ ಫಲಗಳು ಪ್ರಾಪ್ತಿಯಾಗುವಂತಹದ್ದು. ವಿಡಿಯೋ ಎಲ್ಲೋ ಸ್ಕಿಪ್ ಮಾಡಬೇಡಿ, ನೋಡ್ತಾ ಹೋಗಿ. ಏಕೆಂತಂದರೆ ನೀವು ಏಕಾದಶಿ ಆಚರಣೆ ಮಾಡುವಾಗ ಈ ತಪ್ಪುಗಳು ನಿಮ್ಮಿಂದ ಆಗದಲೇ ಇದ್ದು ರಾಯರ ಅನುಗ್ರಹ ನಿಮಗೆ ಸಂಪೂರ್ಣವಾಗಿ ದೊರಿಬೇಕು ಅನ್ನುವಂತಹದ್ದು ಈ ವಿಡಿಯೋ ಆಶಯ. ಮೊದಲನೇದಾಗಿ ರಾಯರ ಪೂಜೆಯನ್ನು ಮಾಡ್ತಾ ಇರ್ತೀರ, ಆದರೆ ಕೆಲವೊಂದಷ್ಟು ಜನಕ್ಕೆ ಏಕಾದಶಿ ಮಾಡೋದಕ್ಕೆ ಮಾತ್ರ ನಾವು ಹಿಂದಿನಿಂದ ಏಕಾದಶಿ ಆಚರಣೆ ಮಾಡೋದನ್ನು ನಡೆಸ್ಕೊಂಡು ಬಂದಿಲ್ಲ ಅನ್ನುವಂತಹ ಮನೋಭಾವ, ಜೊತೆಯಲ್ಲಿ ನಮ್ಮ ಮನೆಯಲ್ಲಿ ಈ ಏಕಾದಶಿಯ ಪದ್ಧತಿ ಇಲ್ಲ ಅನ್ನುವಂತಹ ಒಂದು ಮೂಢಾತ್ಮತೆ ಕೂಡ ಇದೆ. ರಾಯರ ಪೂಜೆ ಮಾತ್ರ ನೀವು ಹಿಂದೆಯಿಂದ ನಡೆಸ್ಕೊಂಡು ಬಂದಿಲ್ಲ, ಆದರೂ ಕೂಡ ಇವತ್ತು ರಾಯರ ಪೂಜೆ ಮಾಡ್ತಾ ಇದ್ದೀರಾ. ಆದರೆ ಏಕಾದಶಿಯನ್ನು ಆಚರಣೆ ಮಾಡೋದಕ್ಕೆ ಮಾತ್ರ ನಿಮಗೆ ಪದ್ಧತಿ ಬೇಕಾ? ಖಂಡಿತ ಏಕಾದಶಿಯನ್ನು ಆಚರಣೆ ಮಾಡುವಾಗ ಹಿಂದಿನಿಂದ ಮನೆಯಲ್ಲಿ ನಡೆಸ್ಕೊಂಡು ಬಂದಿರಲೇಬೇಕು, ಅಥವಾ ನಮ್ಮ ಮನೆಯಲ್ಲಿ ಈ ಪದ್ಧತಿಯನ್ನು ಮಾಡ್ಕೊಂಡು ಬಂದಿಲ್ಲ, ನಾವು ಮಾಡಿದ್ರೆ ಏನು ತೊಂದರೆಗಳಾಗುತ್ತೆ ಅನ್ನುವಂತಹ ಯಾವ ಭಯವನ್ನು ಕೂಡ ಇಟ್ಕೊಳ್ದಲೆ ರಾಯರ ಭಕ್ತರಾದಂತಹವರು ಏನಿದ್ದೀರಾ ಅವರೆಲ್ಲರೂ ಕೂಡ ಏಕಾದಶಿಯನ್ನು ಆಚರಣೆ ಮಾಡುವಂತಹ ಪರಿಪಾಠವನ್ನು ಬೆಳೆಸ್ಕೊಳ್ಳಿ. ಯಾಕೆ ಅಂತಂದರೆ ಈ ಏಕಾದಶಿ ಮನುಷ್ಯನ ಜನ್ಮಾಂತರದ ಪಾಪಕರ್ಮಗಳನ್ನು ಕಳೆಯೋದಕ್ಕೋಸ್ಕರನೇ ಶ್ರೀಹರಿ ಮನುಷ್ಯ ಜನ್ಮಕ್ಕೆ ಕೊಟ್ಟಿರುವಂತಹ ವರ. ಏಕಾದಶಿ ಅನ್ನುವಂತಹದ್ದನ್ನು ಪ್ರತಿಯೊಬ್ಬ ಮನುಷ್ಯ ಕೂಡ ಮಾಡ್ತಿರಲೇಬೇಕು. ನಾವು ಸರಿಯಾದಂತಹ ರೀತಿಯಲ್ಲಿ ಏಕಾದಶಿ ಆಚರಣೆ ಮಾಡೋದ್ರಿಂದಲೇ ಎಷ್ಟೋ ಜನ್ಮಗಳ ಪಾಪಕರ್ಮಗಳು ಕಳೆದು ಈ ಜನ್ಮದ ಬದುಕಿನಲ್ಲಿ ಸ್ವಲ್ಪ ನೆಮ್ಮದಿ ಅನ್ನುವಂತಹದ್ದು ಖಂಡಿತ ಮೂಡುತ್ತೆ. ಇನ್ನು ಆಲ್ರೆಡಿ ಈಗ ಯಾರೆಲ್ಲ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೀರಾ ಅಂತಹವ್ರೇನಾದರೂ ನಿಮ್ಮ ಏಕಾದಶಿಯ ಆಚರಣೆಯಲ್ಲಿ ಇಂತಹ ತಪ್ಪುಗಳನ್ನು ಮಾಡ್ತಾ ಇದ್ದರೆ ದಯಮಾಡಿ ತಿದ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಮ ಪೂಜಾ ಫಲಗಳೇನೆ ಇದರಿಂದ ಸಂಪೂರ್ಣವಾಗಿ ಸಿದ್ಧಿಸೋದಿಲ್ಲ. ಎಲ್ಲೋ ನೀವು ಅಷ್ಟು ಕಷ್ಟಪಟ್ಟು ಮಾಡಿದ್ರೆ 100ಕ್ಕೆ ಒಂದು 10 ಭಾಗ ಆಗಬಹುದೇ ಹೊರತು ಆ ತಪ್ಪುಗಳು ನಿಮ್ಮಿಂದ ಆಗ್ತಾಯಿದ್ರೆ ಸಂಪೂರ್ಣ ಫಲ ದೊರೆಯೋದಿಲ್ಲ. ಅದಕ್ಕೆ ಕೆಲವರು ಹೇಳ್ತಿರ್ತೀರ, ನಾನು ಏಕಾದಶಿ ಮಾಡ್ತಾಯಿದ್ದೀನಿ, ರಾಯರ ಪೂಜೆಯನ್ನು ಮಾಡ್ತಾಯಿದ್ದೀನಿ, ಯಾಕೋ ನನಗಿನ್ನೂ ರಾಯರ ಅನುಗ್ರಹ ಆಗಿಲ್ಲ ಅಂತಂದರೆ ಇಂತಹ ಸಣ್ಣ ಪುಟ್ಟ ತಪ್ಪುಗಳು ನಿಮ್ಮಿಂದ ಜರುಗ್ತಿರಬಹುದು, ನೋಡ್ಕೊಳ್ಳಿ. ಮೊದಲನೇದಾಗಿ ನೋಡಿ, ಏಕಾದಶಿಯನ್ನು ಬಿಟ್ಟು ಬಿಟ್ಟು ಮಾಡಬೇಡಿ. ಅಂದರೆ ಒಂದು ಏಕಾದಶಿ, ಈಗ ತಿಂಗಳಲ್ಲಿ 2 ಏಕಾದಶಿ ಬರುತ್ತೆ, ಒಂದು 2-3 ಏಕಾದಶಿ ಮಾಡುವಂತಹದ್ದು, 4ನೇ ಏಕಾದಶಿ ಬಿಡೋ ಅಂತಹದ್ದು, ಮತ್ತೊಂದು ಮಾಡುವಂತಹದ್ದು, ಮತ್ತೊಂದು ಬಿಡೋ ಅಂತಹದ್ದು, ಈ ರೀತಿ ಮಾಡಬೇಡಿ. ಹೆಣ್ಮಕ್ಳು ಪೀರಿಯಡ್ಸ್ ಆದಾಗ ಜೊತೆಯಲ್ಲಿ ಏನಾದರೂ ಮನೆಯಲ್ಲಿ ಹುಟ್ಟು ಮತ್ತು ಸಾವಿನ ಸೂತಕ ಇದ್ದರೆ ಆ ಸಮಯದಲ್ಲಿ ನೀವು ಏಕಾದಶಿಗಳನ್ನು ಬಿಡಬಹುದು, ಅದಕ್ಕೆ ದೋಷ ಇಲ್ಲ. ಆದರೆ ಅವತ್ತಿನ ದಿವಸ ನೀವೇನು ಮಾಡಬೇಕು ಅಂದರೆ, ಈಗ ಪೀರಿಯಡ್ಸ್ ಆಗಿರ್ತೀರ ಅಥವಾ ಸೂತಕ ಬಂದಿರುತ್ತೆ, ಏಕಾದಶಿಯ ದಿವಸ ನೀವು ಅನ್ನವನ್ನು ತಿನ್ನಲಿಕ್ಕೆ ಹೋಗಬೇಡಿ. ಆದರೆ ಅವತ್ತು ಏನಾದರೂ ರಾಯರ ಶ್ಲೋಕ ಹೇಳ್ಕೊಳ್ಳುವಂತಹದ್ದು ಕೂತಿರೋ ಕಡೆ, ಅಥವಾ ರಾಯರ ಒಂದು ಏನು ಕೇಳ್ತಾ ಇರ್ತೀರ, ಏಕಾದಶಿಯ ಕತೆ ಹೇಳ್ಕೊಬಹುದಾ, ರಾಯರ ಸ್ತೋತ್ರ ಹೇಳ್ಕೊಬಹುದಾ, ಖಂಡಿತ ಯಾವುದು ಮಾಡಬೇಡಿ, ಫಲ ಇರೋದಿಲ್ಲ. ಆದರೆ ಏಕಾದಶಿಯ ದಿವಸ ಅನ್ನ ಮಾತ್ರ ತಿನ್ನಲಿಕ್ಕೆ ಹೋಗಬೇಡಿ. ಇದನ್ನು ಹೊರತುಪಡಿಸಿ ಬಿಟ್ಟು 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 ಏಕಾದಶಿಗಳನ್ನು ಮಾಡಬೇಡಿ, ಫಲ ಇಲ್ಲ. ಯಾಕೆ ಅಂತ ಹೇಳಿ ಹೇಳ್ತೀನಿ ಮುಂದೆ. ಅದಕ್ಕೆ ಮುಂಚೆ ಇನ್ನೊಂದೇನೆಂದರೆ, ಈ ಊರುಗಳಿಗೆ ಹೋಗ್ತೀರಾ, ಏನೋ ಕಾರಣಾಂತರಗಳಿಂದ ಊರುಗಳಿಗೆ ಹೋಗಬೇಕಾಗಿ ಬರಬಹುದು. ನೆಂಟರ ಮನೆಗಳಿಗೆ ಹೋದಾಗ ನಿಮ್ಗಲ್ಲಿ ಅನುಕೂಲ ಇದ್ದರೆ ದೀಪ ಹಚ್ಚಿ. ಈಗ ತಾಯಿ ಮನೆಗೆ ಹೋಗಿರ್ತೀರ ಹೆಣ್ಮಕ್ಳು, ಅಲ್ಲೇ ನೀವು ದೀಪವನ್ನು ಹಚ್ಚಿ, ರಾಯರ ಫೋಟೋ ಇಲ್ದಿದ್ರೂ ಪರವಾಗಿಲ್ಲ, ಆ ರಾಯರ ಹೆಸರಿನಲ್ಲಿ ದೀಪವನ್ನು ಹಚ್ಚಿಬಿಟ್ಟು ನೀವೇನು ಮಾಡಬಹುದು, ಅಲ್ಲೇ ಏಕಾದಶಿಯ ಉಪವಾಸವನ್ನು ಯಥಾಶಕ್ತಿ ಮಾಡಬಹುದು. ಯಾವ ಕಾರಣಕ್ಕೂ ಏಕಾದಶಿಗಳನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಈಗ ಕಮೆಂಟ್ಸ್ಗಳಲ್ಲಿ ಕೇಳ್ತೀರ, ಅವತ್ತೇ ಫಂಕ್ಷನ್ ಇಟ್ಕೊಂಡಿದ್ದಾರೆ ಏಕಾದಶಿಯ ದಿವಸ, ಅವತ್ತು ಊಟ ಮಾಡಬಹುದಾ? ಖಂಡಿತ ಅದೇನೇ ಎಂತಹದ್ದೇ ಇಂಪಾರ್ಟೆಂಟ್ ಫಂಕ್ಷನ್ ಆದ್ರೂ ಅವತ್ತಿನ ದಿವಸ ಊಟ ಮಾಡ್ಲಿಕ್ಕೆ ಬರೋದಿಲ್ಲ. ಹೋದಂಥ ಕಡೆ ಫಂಕ್ಷನ್ ಅಟೆಂಡ್ ಮಾಡಿ ಅವ್ರಿಗೆ ಹೇಳಿ ಈ ರೀತಿ ಏಕಾದಶಿಲಿದ್ದೀನಿ ಅಂತಂದು ಅವ್ರ ಮನೆಯಲ್ಲಿ ಪ್ರೀತಿಯಿಂದ ಒಂದು ಏನಾದರೂ ಹಣ್ಣು ಇಸ್ಕೊಂಡು ತಿನ್ಬಿಟ್ಟು ಬನ್ನಿ. ಏಕಾದಶಿಗಳನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ.
ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಏಕಾದಶಿಯ ಆಚರಣೆಯಲ್ಲಿ ಸುತ್ತುಗಳು ಅಂತ ಹೇಳಿ ಹೇಳ್ತಾರೆ. ಅಂದರೆ 18 ಏಕಾದಶಿಗಳನ್ನು ನಿರಂತರವಾಗಿ ಆಚರಣೆ ಮಾಡಿದ್ರೆ ಒಂದಷ್ಟು ಫಲಗಳಿದೆ. ಪೀರಿಯಡ್ಸ್ ಆಗುವಂತಹದ್ದನ್ನು ಮಧ್ಯೆ ಬಿಟ್ಟು ನಿರಂತರವಾಗಿ 18 ಏಕಾದಶಿಗಳನ್ನು ಮಾಡಿದ್ರೆ ಒಂದು ಫಲ, ಹಾಗೆ ನಿರಂತರವಾಗಿ 48 ಏಕಾದಶಿಗಳನ್ನು ಮಾಡಿದ್ರೆ ಒಂದು ಫಲ, ಹಾಗೆ 101 ಏಕಾದಶಿಗಳನ್ನು ನಿರಂತರವಾಗಿ ಆಚರಿಸಿದರೆ ಬಹಳಷ್ಟು ಶುಭ ಫಲಗಳಿರುತ್ತೆ. ಬಹಳಷ್ಟು ಜನ ನೀವೇನು ಮಾಡ್ತೀರಾ, ಬಿಟ್ಟು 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 ಆಚರಣೆ ಮಾಡ್ತೀರಾ, ಈ ಸುತ್ತುಗಳನ್ನು ನೀವು ಪೂರ್ಣಗೊಳಿಸ್ಕೊಳ್ಳೋದಿಲ್ಲ. ಇನ್ನಾದರೂ ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. 18 ಏಕಾದಶಿ ಇಲ್ಲ 48 ಏಕಾದಶಿ ಇಲ್ಲ 101 ಏಕಾದಶಿಗಳನ್ನು ನಿರಂತರವಾಗಿ ಆಚರಣೆ ಮಾಡಿಕೊಂಡು ಈ ಸುತ್ತುಗಳನ್ನು ಪೂರ್ಣಗೊಳಿಸ್ಕೊಳ್ಳಿ, ಮಧ್ಯ ಮಧ್ಯೆ ಬಿಡಬೇಡಿ. ಖಂಡಿತವಾಗಿ ನಿಮಗೆ ರಾಯರು ಒಂದು ಶುಭ ಫಲಗಳನ್ನು ಕೊಟ್ಟೇ ಕೊಡ್ತಾರೆ. ಜೊತೆಯಲ್ಲಿ ಏಕಾದಶಿ ಮಾಡೋದ್ರಿಂದ ನೀವು ರಾಯರ ಪ್ರೀತಿಯನ್ನಷ್ಟೇ ಸಂಪಾದನೆ ಮಾಡ್ತಿರಲ್ಲ, ರಾಯರೇ ಪ್ರತಿನಿತ್ಯ ಆರಾಧಿಸುವಂತಹ ಶ್ರೀಮನ್ ಮಹಾವಿಷ್ಣುವಿನ ಪ್ರೀತಿಯನ್ನು ಕೂಡ ಸಂಪಾದನೆ ಮಾಡ್ತಾ ಇರ್ತೀರ. ಅವರು ಒಲಿದ್ರೆ ಜೀವನದಲ್ಲಿ ಯಾವ ಭಯವೂ ಇಲ್ಲ. ಇನ್ನು ಎರಡನೇ ತಪ್ಪು ನೀವೇನು ಮಾಡುವಂತಹದ್ದು ಅಂತಂದರೆ, ಏಕಾದಶಿಯನ್ನು ಮುಟ್ಟಾದಂತಹ 3 ದಿನಗಳು ಆಚರಣೆ ಮಾಡಬೇಡಿ. ನೀವು ಪೀರಿಯಡ್ಸ್ ಆಗಿರ್ತೀರ, ಸ್ನಾನ ಮಾಡಿಕೊಂಡು ಉಪವಾಸ ಇದ್ದರೂ ಕೂಡ ಅದು ಸಲ್ಲೋದಿಲ್ಲ. ಯಾಕೆ ಅಂತಂದರೆ ನಾವು ಏಕಾದಶಿಯ ದಿವಸ ರಾಯರ ಮುಂದೆ ಕೂತು ದೀಪ ಹಚ್ಚಿ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಅವರಲ್ಲಿ ಬಿನ್ನಹ ಮಾಡ್ಕೊಂಡು ಪ್ರಾರ್ಥನೆ ಮಾಡಿ ಪೂಜೆ ಪುನಸ್ಕಾರಗಳನ್ನು ನಾವು ಮಾಡಿದ ಮೇಲೆ ಉಪವಾಸ ಇದ್ದರೆ ಅದಕ್ಕೆ ಒಂದು ಫಲ ಇರುತ್ತೆ. ನೀವು ದೇವ್ರ ಮನೆಗೆ ಹೋಗೋ ಹಾಗಿಲ್ಲ, ಸಂಕಲ್ಪ ಮಾಡೋ ಹಾಗಿಲ್ಲ. ಜೊತೆಯಲ್ಲಿ ಆ ರೀತಿ ರಾಯರ ಪೂಜೆ ಅನ್ನುವಂತಹದ್ದು 3 ದಿನಗಳ ಕಾಲ ನಿಷಿದ್ಧ. ಯಾವ ರೀತಿ ಉಪವಾಸ ಇರ್ತೀರಾ, ಹೇಗೆ ಸಲ್ಲುತ್ತೆ? ಮುಟ್ಟಿನ ನೋವೇ ಒಂದು ಕಡೆ ಹೆಣ್ಮಕ್ಳಿಗೆ ಅದೇ ಒಂದು ಸಂಕಟ, ಅದರಲ್ಲಿ ಉಪವಾಸ ಇರುವಂತಹ ಸಂಕಟ ಬೇಡ. ಖಂಡಿತ ರಾಯರಿದನ್ನು ಒಪ್ಪೋದಿಲ್ಲ. ಆವತ್ತಿನ ದಿವಸ ನಾನು ಹೇಳಿದ್ನಲ್ಲ, 3 ದಿವಸದಲ್ಲಿ ಏಕಾದಶಿ ಬಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಅನ್ನವನ್ನು ತಿನ್ನಬೇಡಿ. ಇನ್ನು ಮೂರನೇದು, ಏಕಾದಶಿ, ದಶಮಿ ಮತ್ತು ದ್ವಾದಶಿ ಈ 3 ದಿವಸಗಳ ಕಾಲ ಮನೆಯಲ್ಲಿ ಖಂಡಿತ ನಾನ್ ವೆಜ್ಜನ್ನು ಮಾಡಲಿಕ್ಕೆ ಹೋಗಬೇಡಿ. ಏಕಾದಶಿ, ಅದರ ಹಿಂದಿನ ದಿವಸ ದಶಮಿ ಮತ್ತು ದ್ವಾದಶಿ ಈ 3 ದಿವಸಗಳ ಕಾಲ ರಾಯರ ಫೋಟೋ ಮನೆಯಲ್ಲಿತ್ತು ಅಂತಂದರೆ ಮನೆಯಲ್ಲಿ ಮಾಂಸಾಹಾರ ಮಾಡೋಂತಹದ್ದಾಗಲಿ ಅಥವಾ ಹೊರಗಡೆ ಫ್ಯಾಮಿಲಿ ಮೆಂಬರ್ಸು ಕೂಡ ತಿನ್ನುವಂತಹದ್ದನ್ನು ತಪ್ಪೇನೆ. ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬೇಡಿ. ಹಿಂದಿನ ದಿವಸಗಳಲ್ಲಿ ಏನಾದರೂ ಮಾಡಿದ್ದು ಉಳಿದಿದ್ರೂ ಕೂಡ ಮನೆಯಲ್ಲಿ ಈ 3 ದಿವಸಗಳ ಕಾಲ ಆ ಪದಾರ್ಥವನ್ನು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ನಾಲ್ಕನೇದು, ಏಕಾದಶಿ ಆಚರಿಸೋ ಅಂತಹ ಮಹಿಳೆಯರು ಅವತ್ತಿನ ದಿವಸ ಏನು ಮಾಡ್ತೀರಾ, ಉಪವಾಸ ಇರ್ತೀರಾ, ಮನೆಯಲ್ಲಿ ಕಾಲ ಕಳೆಯೋದಕ್ಕಾಗೋದಿಲ್ಲ ಅಂತ ಹೇಳಿ ಅವ್ರಿವ್ರ ಮನೆಗಳಿಗೆ ಹೋಗಿ ಕುತ್ಕೊಂಡು ಕಾಲ ಕಳೆಯುವಂತಹದ್ದನ್ನು ಮಾಡ್ತೀರಾ. ಖಂಡಿತ ಆ ರೀತಿ ಮಾಡಬೇಡಿ. ನಿಮ್ಮ ಮನೆಯಲ್ಲಿಯೇ ಇರಿ. ಶ್ರೀಮನ್ ಮಹಾವಿಷ್ಣುವಿಗೆ ಸಂಬಂಧಿಸಿದಂತಹ ಮಹಿಮೆಗಳನ್ನು ಸಾರುವಂತಹ ಪುರಾಣ ಕಥೆಗಳನ್ನು ಓದಿ. ಏಕಾದಶಿಯ ದಿವಸ ಜನ್ಮ ಜನ್ಮಾಂತರದ ಪಾಪಕರ್ಮಗಳು ಕಳೆಯುತ್ತೆ. ಕೇವಲ ಉಪವಾಸ ಇರೋದ್ರಿಂದನೇ ನಾವು ಏಕಾದಶಿ ಆಚರಣೆ ಮಾಡ್ತಿದ್ದೀವಿ, ವ್ರತದಲ್ಲಿದ್ದೀವಿ ಅನ್ನುವಂತಹ ಒಂದು ಮನೋಭಾವನೆ ಅಲ್ಲ. ಅವತ್ತಿನ ದಿವಸ ಒಂದು ಸಾರ್ಥಕತೆಯಾಗಿ ಕಳಿಬೇಕು ನೀವು, ಆಗಲೇ ಅದರ ಪುಣ್ಯ ಫಲ ನಿಮಗೆ ದೊರೆಯುವಂತಹದ್ದು. ಯಾವ ರೀತಿ ಏನೋ ಒಂದು ಕೆಲಸ ಮಾಡ್ತಿರ್ತೀರ ಅಥವಾ ಕೂತಿರ್ತೀರ, ರಾಯರಿಗೆ ಸಂಬಂಧಿಸಿದಂತಹ ಸ್ತೋತ್ರಗಳನ್ನು ಫೋನ್ನಲ್ಲೇ ಹಾಕ್ಕೊಂಡು ಕೇಳಿ, ಇಲ್ಲ ಶ್ರೀಮನ್ ಮಹಾವಿಷ್ಣುವಿಗೆ ಸಂಬಂಧಿಸಿದಂತಹ ಹಲವಾರು ಸ್ತೋತ್ರಗಳು ಬರುತ್ತೆ. ಮತ್ತು ಅವರ ಮಹಿಮೆ, ಅವರ ಭಗವಂತನ ಈ ಜನ್ಮ ತಾಳಿದಂತಹ ಕಥೆಗಳು, ಗಜೇಂದ್ರ ಮೋಕ್ಷ ಕೇಳಿ, ಅದರಲ್ಲೂ ಕೂಡ ಭಗವಂತನ ಅಷ್ಟೂ ಅವತಾರಗಳ ಸ್ವರೂಪದ ಬಗ್ಗೆ ಹೇಳ್ತಾರೆ. ಪ್ರತಿನಿತ್ಯ ಗಜೇಂದ್ರ ಮೋಕ್ಷವನ್ನು ಮನೆಯಲ್ಲಿ ಹಾಕ್ಕೊಂಡು ಕೇಳಬೇಕು. ಈ ರೀತಿ ಭಗವಂತನ ಒಂದು ಮಹಿಮೆಯನ್ನು ಸಾರುವಂತಹ ಕಥೆಗಳನ್ನು ಕೇಳುವಂತಹದ್ದು, ಅವರ ಸ್ತೋತ್ರ ಕೇಳುವಂತಹದ್ದು, ಇಲ್ಲ ಒಂದು ಕಡೆ ಕುತ್ಕೊಂಡು ರಾಯರ ಗುರುಚರಿತ್ರೆಯನ್ನು ಅವತ್ತಿನ ದಿವಸ ಸಂಪೂರ್ಣವಾಗಿ ಪಾರಾಯಣ ಮಾಡಿ. ಏಕಾದಶಿಯ ದಿವಸ ಈ ರೀತಿ ಕತೆ ಕಳಿಬೇಕು. ಉಪವಾಸ ಇದ್ದೀನಿ ಅಂತಂದು ಟೈಮ್ ಪಾಸ್ ಆಗಲ್ಲ ಅಂತ ಹೇಳಿ ಅವ್ರವ್ರ ಮನೆಗೆ ಹೋಗಿ ಕೂತ್ಕೊಂಡು ಕತೆ ಕೇಳಿದ್ರೆ ಏನು ಬರುತ್ತೆ ನಿಮಗೆ? ಇದೆಲ್ಲ ತಪ್ಪು, ಮಾಡಬಾರ್ದು ಆ ರೀತಿ. ಇನ್ನು ನೆಕ್ಸ್ಟು ಏನು ತಪ್ಪುಗಳನ್ನು ಮಾಡ್ತೀರ ನೀವು ಅಂತಂದರೆ, ಏಕಾದಶಿಯ ದಿವಸ ರಾಯರಿಗೆ ಅಭಿಷೇಕವನ್ನು ಮಾಡಬೇಡಿ. ಪೂಜೆ ಸಲ್ಲಿಸುವಂಥವರು ಅವತ್ತಿನ ದಿವಸ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ಗಂಧಾಭಿಷೇಕ ಇವೆಲ್ಲವೂ ಕೂಡ ನಿಷಿದ್ಧ. ಏನು ಅಭಿಷೇಕ ಮಾಡಬೇಕು? ರಾಯರಿಗೆ ವಿಗ್ರಹ ಇದ್ದರೆ ಗಂಧವನ್ನು ಸಮರ್ಪಣೆ ಮಾಡೋ ಮೊದಲು ಒಂದು ಲೋಟ ನೀರಿಗೆ ತುಳಸಿಯನ್ನು ಹಾಕಿ ಆ ಜಲದಿಂದ ಅಭಿಷೇಕವನ್ನು ಮಾಡಬೇಕು. ಅಂದರೆ ಏಕಾದಶಿಯ ದಿವಸ ಸಜಲ ಅಭಿಷೇಕ ಅಷ್ಟೇ ರಾಯರಿಗೆ. ಆದರೆ ಅಲ್ಲೂ ಒಂದು ಕಂಡೀಷನ್ ಇದೆ. ಏಕಾದಶಿಯ ದಿವಸ ರಾಯರಿಗೆ ಈ ಜಲಾಭಿಷೇಕ ಮಾಡಿದ್ರೆ ದ್ವಾದಶಿಯ ದಿವಸ ಕ್ಷೀರಾಭಿಷೇಕ ಇಲ್ಲ ಪಂಚಾಮೃತ ಅಭಿಷೇಕವನ್ನು ಮಾಡಲೇಬೇಕಾಗತ್ತೆ. ಹಾಗಾಗಿ ನೀವು ದ್ವಾದಶಿಯ ದಿವಸ ರಾಯರಿಗೆ ಈ ಅಭಿಷೇಕ ನೆರವೇರಿಸ್ತೀರಾ ಅನ್ನೋ ಹಾಗಿದ್ರೆ ಏಕಾದಶಿಯ ದಿವಸ ಸಜಲಾಭಿಷೇಕ ಮಾಡಿ, ಇಲ್ಲಾಂದರೆ ಅಭಿಷೇಕ ಸ್ಕಿಪ್ ಮಾಡ್ಕೊಳ್ಳಿ. ರಾಯರ ವಿಗ್ರಹವನ್ನು ನೀರಿನಿಂದ ತೊಳ್ಕೊಂಡು ರಾಯರಿಗೆ ಗಂಧ ತುಳಸಿಯನ್ನು ಅರ್ಪಣೆ ಮಾಡಿದ್ರೆ ಸಾಕಾಗತ್ತೆ. ಇನ್ನು ರಾಯರಿಗೆ ಇನ್ನು ಏಕಾದಶಿಯ ದಿವಸ ಕೆಲವರು ನೀರನ್ನು ಇಡ್ತೀರ, ನೈವೇದ್ಯಕ್ಕೆ ಇಡಬೇಡಿ. ರಾಯರಿಗೆ ಅವತ್ತು ನೀರು ಕೂಡ ನೈವೇದ್ಯಕ್ಕೆ ಇಡಬಾರ್ದು. ರಾಯರು ಯಾಕೆಂದರೆ ನಿರ್ಜಲವಾದಂತಹ ಉಪವಾಸದಲ್ಲಿ ಏಕಾದಶಿಯ ದಿವಸ ಇರ್ತಾರೆ. ಮತ್ತು ಅವತ್ತಿನ ದಿವಸ ಬೇರೆ ದೇವರಿಗೂ ಕೂಡ ನೀವು ಒಲೆ ಮೇಲೆ ಬೆಂದಂತಹ ಅಥವಾ ಅನ್ನದ ಪದಾರ್ಥಗಳನ್ನು ದೇವರ ಮನೆಯಲ್ಲಿ ನೈವೇದ್ಯವಾಗಿ ಇಡಬಾರ್ದು. ಅವತ್ತಿನ ದಿವಸ ಶ್ರೀಮನ್ ಮಹಾವಿಷ್ಣುವಿಗೆ ಮಾತ್ರ ಏನಾದರೂ ಹಣ್ಣುಗಳನ್ನು ಸಮರ್ಪಣೆ ಮಾಡಬಹುದು. ಬಿಟ್ಟರೆ ತಾಯಿ ಮಹಾಲಕ್ಷ್ಮಿಯಿಂದ ಹಿಡಿದು ವಾಯುದೇವರಿಂದ ಹಿಡಿದು ಎಲ್ಲರೂ ಕೂಡ ಏಕಾದಶಿಯಂದು ಭಗವಂತನ ಹೆಸರಿನಲ್ಲಿ ಉಪವಾಸದಲ್ಲಿರ್ತಾರೆ. ನೀವು ಏನೇ ಇಟ್ಟರೂ ಕೂಡ ಅವತ್ತಿನ ದಿವಸ ದೇವರ ಮನೆಯಲ್ಲಿ ವ್ಯರ್ಥ. ಯಾವ ದೇವರುಗಳು ಸ್ವೀಕಾರ ಮಾಡೋದಿಲ್ಲ ನಿಮ್ಮ ನೈವೇದ್ಯವನ್ನು. ಶ್ರೀಮನ್ ಮಹಾವಿಷ್ಣುವಿಗೆ ಮಾತ್ರ ಹಣ್ಣುಗಳನ್ನು ನೈವೇದ್ಯವಾಗಿ ಇಡಿ. ಇನ್ನು ಎಂಟನೇದು, ಏಕಾದಶಿಯ ದಿವಸ ಆದಷ್ಟು ನೀವು ತೊಡುವಂತಹ ಬಟ್ಟೆ ಮಡಿ ಬಟ್ಟೆ ಆಗಿರಲಿ. ನಾನು ಹೇಳ್ತಾನೆ ಇದ್ದೀನಿ ನಿನ್ನೆಯಿಂದ ಕೂಡ, ಏಕಾದಶಿ ಅಂತಂದರೆ ಒಂದು ವ್ರತ ಇದ್ದ ಹಾಗೆ. ಅವತ್ತಿನ ದಿವಸ ಪೂರ್ಣವಾಗಿ ನೀವು ಮಡಿ ಬಟ್ಟೆಯಲ್ಲಿರಬೇಕು. ಮಡಿ ಬಟ್ಟೆ ಅಂತಂದರೆ ಏನು ಪೂಜೆ ಮಾಡುವಾಗ ಒಗೆದ ಬಟ್ಟೆಯಲ್ಲಿರ್ತೀರಲ್ಲ, ಅವತ್ತಿನ ದಿವಸ ಆದಷ್ಟು ಹೆಣ್ಣು ಮಕ್ಕಳು ಸೀರೆಯಲ್ಲಿನೇ ಕತೆ ಕಳೀರಿ, ನೈಟಿಗಳನ್ನೆಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಆಮೇಲೆ ನೀವು ಕೂತ್ಕೊಳ್ಳೋ ಅಂತಹ ಜಾಗ, ಉಪವಾಸದಲ್ಲಿರ್ತೀರ, ವ್ರತದಲ್ಲಿರ್ತೀರ, ಎಲ್ಲಿ ಕೂತ್ಕೋತೀರಾ, ಮತ್ತು ನೀರು ಕುಡಿಯೋದಕ್ಕೆ ಬಳಸುವಂತಹ ಪಾತ್ರೆ, ಅವರಿವ್ರು ಕುಡಿದಿರುವಂತಹ ಎಂಜಲ್ ಗ್ಲಾಸ್ಗಳನ್ನೆಲ್ಲ ನೀರನ್ನು ಕುಡಿಬೇಡಿ. ಶುದ್ಧವಾಗಿರುವಂತಹ ಪಾತ್ರೆಯಲ್ಲಿ ನೀವು ನೀರನ್ನು ಕುಡಿಯುವಂತಹದ್ದನ್ನು ಮಾಡಬೇಕು. ಅವತ್ತಿನ ದಿವಸ ಎಲ್ಲವೂ ಕೂಡ ಮಡಿ ಆಗಿರುವಂತೆ ನೋಡ್ಕೋಬೇಕು ಮತ್ತು ನೀವು ಆದಷ್ಟು ಜಾಗೃತಿಯಾಗಿರಬೇಕು. ಇನ್ನು ನೆಕ್ಸ್ಟು ಒಂಬತ್ತನೇ ತಪ್ಪು, ಏಕಾದಶಿಯ ದಿವಸ ರಾಯರಿಗೆ ಪಂಚಾರತಿ ಮಾಡೋ ಹಾಗಿಲ್ಲ, 5 ಮಣ್ಣಿನ ದೀಪಾರಾಧನೆ ಕೂಡ ಮಾಡೋ ಹಾಗಿಲ್ಲ. ಹಚ್ಚಬೇಡಿ, ಹಚ್ಚಿದ್ರೂ ಫಲವಿಲ್ಲ. ಜೊತೆಯಲ್ಲಿ ಆವತ್ತಿನ ದಿವಸ ಗಾಯತ್ರಿ ಮಂತ್ರ ಪಾರಾಯಣೆ ಬರೋದಿಲ್ಲ. ಏಕಾದಶಿಯ ದಿವಸ ರಾಯರಿಗೆ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಬಾರ್ದು. ಏಕಾದಶಿಯ ದಿವಸ ಮತ್ತು ದಶಮಿಯ ದಿವಸ, ದ್ವಾದಶಿಯ ದಿವಸ ಆ ಗಂಡ ಹೆಂಡತಿ ಸೇರೋ ಹಾಗೆ ಇಲ್ಲ. ಚಾಪೆಯ ಮೇಲೆ 3 ದಿವಸನೂ ಯಾರೆಲ್ಲ ಉಪವಾಸ ಇರ್ತೀರ ಅಂತಹವರು ಚಾಪೆಯ ಮೇಲೆ ಮಲ್ಕೋಬೇಕು. ಇದೆಲ್ಲವೂ ಕೂಡ ಒಂದಷ್ಟು ತಪ್ಪುಗಳು ಏಕಾದಶಿ ಆಚರಣೆಯಲ್ಲಿ ನೀವು ಮಾಡ್ತಾ ಇದ್ದೀರಾ ಅನ್ನುವಂತಹದ್ದು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದೆ ಇಂತಹ ವಿಚಾರಗಳನ್ನು ಬಹಳಷ್ಟು ತಿಳಿಸ್ಕೊಡ್ತೀನಿ. ಆದಷ್ಟು ಕೂಡ ನೀವು ಎಷ್ಟು ಜಾಗ್ರತೆಯಿಂದ, ಎಷ್ಟು ಮಡಿಯಿಂದ ಏಕಾದಶಿಯನ್ನು ಆಚರಣೆ ಮಾಡ್ತೀರೋ ಅಷ್ಟೂ ಕೂಡ ಶುಭ ಫಲಗಳಿರುತ್ತೆ. ನಾನು ಹೇಳಿದ್ನಲ್ಲ, ಆ ಸುತ್ತುಗಳನ್ನು ಪೂರ್ಣಗೊಳಿಸ್ಕೊಳ್ಳಿ. ರಾಯರ ಮುಂದೆ ಸಂಕಲ್ಪ ಕೂಡ ಮಾಡ್ಕೊಳ್ಳಿ, ಇಷ್ಟು ಸುತ್ತು ಅಂದರೆ 18 ನಾನು ಹೇಳಿದ್ದಂತಹ ಸಂಖ್ಯೆ, ಅದನ್ನು ಪೂರ್ಣಗೊಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ಭಾನುವಾರ ಏಕಾದಶಿ ಇದೆ, ಹಾಗಾಗಿ ಈ ವಿಡಿಯೋವನ್ನು ಇವತ್ತು ಹಾಕದೆ ಎಲ್ರಿಗೂ ಕೂಡ ಅನುಕೂಲ ಆಗಲಿ ಅಂತಂದು, ಎಲ್ಲರಿಗೂ ರಾಯರ ಅನುಗ್ರಹ ಆಗಲಿ ಅಂತ ಹೇಳಿ ಕೇಳಿಕೊಂಡು ಈ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.